Hi hello friends, welcome back to my channel. ನೋಡಿ ಫ್ರೆಂಡ್ಸ್, ನಾನು ಮೀಶೋದಿಂದ ಈ ಟೈಲರಿಗೆ ಸಂಬಂಧಪಟ್ಟಿದ್ದು ಒಂದು ಒಳ್ಳೆ ವಸ್ತುನ ತರಿಸಿದ್ದೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಫ್ರೆಂಡ್ಸ್ ಇದು. ಬನ್ನಿ ಪ್ಯಾಕ್ ಓಪನ್ ಮಾಡೋಣ, ಇದರಲ್ಲಿ ಏನಿದೆ ಅಂತ ನಿಮಗೇ ಅರ್ಥ ಆಗುತ್ತೆ. ಮತ್ತು ಫ್ರೆಂಡ್ಸ್, ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ದರೆ, ನಾನು blouse ಕಟ್ಟಿಂಗ್ ಮಾಡೋ ರೀತಿ, ನನ್ನ ಡಿಸೈನ್ ಬ್ಲೌಸಸ್ಗಳು ಸ್ಟಿಚಿಂಗ್ ಮಾಡ್ತಾ ಇರೋ ರೀತಿ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇದೆಲ್ಲದೂ ಸಹ ಟೈಲರಿಂಗಿಗೆ ಸಂಬಂಧಪಟ್ಟಿದ್ದು. ನನಗೇನು ಬೇಕೋ ಅಷ್ಟಷ್ಟೇ ತರಿಸ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ಐಟಮ್ಸ್ಗಳೆಲ್ಲ ಇದೆ, ಅದು ನೆಕ್ಸ್ಟ್ ಪರ್ಚೇಸ್ ಮಾಡಿದಾಗ ನಾನು ವೀಡಿಯೋಸ್ಗಳನ್ನು ನಾನು ನಿಮಗೆ ಹಾಕ್ತೀನಿ ಫ್ರೆಂಡ್ಸ್. ಇದು ನೋಡಿದ್ರೆ ಫ್ರೆಂಡ್ಸ್ ಇದೇನು ಅಂತ. ನೋಡಿ ಫ್ರೆಂಡ್ಸ್, ಏನು ಅಂತ ಅರ್ಥ ಆಗಿರಬೇಕು ಅಂದ್ಕೊಳ್ತೀನಿ. ಈಗ ನಾವು ಆರ್ಮನ್ನು ಶೇಪ್ ಕಟ್ ಮಾಡ್ತೀವಲ್ಲ ನೋಡಿ, ಇದು blouse ಕಟಿಂಗ್ ಮಾಡಿರೋ blouse ಇದು. ಈ ಶೇಪ್ ನಾವು ಕೆಲವೊಬ್ಬರಿಗೆ ಈ ಥರ ಶೇಪ್ ನೀಟಾಗಿ ತೆಗಿಯೋಕ್ಕೆ ಬರೋದಿಲ್ಲ. ಅದಕ್ಕೆ ನನ್ನ ಕಡೆಯಿಂದ ನಿಮಗೇನು ಸಜೆಷನ್ನು ಅಂತಂದರೆ, ಈ ಥರ ಶೇಪರ್ ಸಿಗುತ್ತೆ, ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿ ಫ್ರೆಂಡ್ಸ್, ಇದು ಸಿಕ್ಬಿಡುತ್ತೆ ನಿಮಗೆ. ಟೈಲರಿಂಗ್ ಸಂಬಂಧಪಟ್ಟ ಮ್ಯಾ ಐಟ ಇದು ಐಟಮ್ಸ್ಗಳೆಲ್ಲ ಮೀಶೋದಲ್ಲಿ ಚೆನ್ನಾಗಿ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಗಟ್ಟಿನೂ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ ಫ್ರೆಂಡ್ಸ್. ಇದೆ ಈ ಥರ ಇಟ್ಕೊಂಡು ಈ ಶೇಪರ್ ಸಹಾಯದಿಂದ ನಾವು ನೀಟಾಗಿ ಕಟಿಂಗ್ ಮಾಡ್ಬೋದು. ನೋಡಿ, ನಾನು ಕಟ್ ಮಾಡಿರೋ ರೀತಿಯೂ ಸೇಮ್ ಇದೆ, ಮತ್ತು ಇದು ಶೇಪರ್ ಸ್ಕೇಲಿಂದನೂ ಸಹ ಕರೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಿಮಗೆ. ನೋಡಿ, ಇದು ಶೇಪರು. ಮತ್ತು ಇದೇನಪ್ಪ ಅಂತಂದರೆ ಫ್ರೆಂಡ್ಸ್, ಇದು ಹಿಂದೆ ನಾವು ಡೋರಿ ಮಾಡ್ತೀವಲ್ಲ ನಾವು, ಗೊತ್ತಲ್ಲ ನಿಮಗೆ. ಕೆಲವೊಬ್ಬರಿಗೆ ಡೋರಿ ಮಾಡೋಕ್ಕೆ ಬರಲ್ಲ, ತುಂಬ ತ ದಪ್ಪ ಮಾಡ್ತಾರೆ ಡೋರಿ, ತೆಳ್ಳಗಿರಬೇಕು ಡೋರಿ. ಬ್ಯಾಕ್ ಟ್ಯಾಗ್ ಕಟ್ತೀವಲ್ಲ ನಾವು, ಅದು ತೆಳ್ಳಗಿರಬೇಕು. ಅದಕ್ಕೋಸ್ಕರ ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಒಂದಿನ ಇದಕ್ಕಂತಲೇ ನಾನು ವೀಡಿಯೋಸ್ನ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಬಟ್ ಇದು ಯೂಸ್ಫುಲ್ಲು ಥಿಂಗ್ಸು ಫ್ರೆಂಡ್ಸ್. ಇದು ಇದು ಲಾಕ್ ಆಗುತ್ತೆ, ಇದು ಬಟ್ಟೆನ ಅದ್ರ ಇದ್ರೊಳಗೆ ಸಿಗಿಸ್ಕೊಂಡು then just lock ಮಾಡಿಬಿಟ್ಟು ಆ ಬಟ್ಟೆನ ಎಳ್ಕೊಂಡ್ರೆ ಫ್ರೆಂಡ್ಸ್, ಇದು ಡೋರಿ ನಮಗೆ ಸಿಗುತ್ತೆ. ಉಲ್ಟಾ ಟರ್ನ್ ಆಗಿ ಟರ್ನ್ ಆಗಿಬಿಟ್ಟು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ಡೋರಿ ಡೋರಿ ಮಾಡೋದು ಹೌದು ಇದು.
ತುಂಬ ಯೂಸ್ಫುಲ್ ಇದೆ ಇದನ್ನು. ಇದನ್ನು ಪ್ರತಿಯೊಬ್ಬರೂ ಸಹ ನೀವು ನೀವು ಸಹ ತೆಳ್ಳಗಿರುವಂಥ ಬ್ಯಾಕ್ ಡೋರಿಗಳನ್ನು ಮಾಡ್ಬೋದು. ನೀವು ಬೊಟಿಕ್ನಲ್ಲೆಲ್ಲ ಯಾವ ಥರ ಎಷ್ಟು ಸಣ್ಣ ಸಣ್ಣಕ್ಕೆ ಮಾಡಿರ್ತಾರಲ್ಲ ಆ ಥರನೂ ಸಹ ನಿಮಗೆ ಮಾಡ್ಕೊಳ್ಳೋಕ್ಕೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ನಾನು ತರಿಸಿದ್ದೀನಿ. ಮತ್ತು ಇದು ಅಷ್ಟೇ ಶೇಪರ್ ಸ್ಕೇಲು, ಆರ್ಮ್ ಶೇಪ್ ತೆಗಿತೀವಲ್ಲ ಅದ್ರದ್ದು ಆರ್ಮ್ ಶೇಪಿಗೂ ಬರುತ್ತೆ, ಸ್ಲೀವ್ಸ್ ಶೇಪ್ ಮಾಡೋದಕ್ಕೂ ಬರುತ್ತೆ. ಹಾಗಾಗಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇವೆರಡು ತರಿಸಿದ್ದೀನಿ. ಇನ್ನೂ ಕೆಲವೊಂದು ಐಟಮ್ಸ್ಗಳು ನನಗೆ ಬೇಕಾದಲ್ಲಿ ನಾನು ಮತ್ತೆ ನಾನು ತ ಪರ್ಚೇಸ್ ಮಾಡಿ ನಿಮಗೆ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾನು ನಿಮಗೆ ವಿಡಿಯೋವನ್ನು ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. ಈ ಈ ವಿಡಿಯೋಸು ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ಇದು ಅವ್ರು ಅವರಿಗೂ ಸಹ ಯೂಸ್ ಆಗ್ಬೋದು. ಮತ್ತು ಈ ವಿಡಿಯೋಸ್ನ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thanks.